ಶ್ರೀ ದುರ್ಗಾಂಬಿಕೆಯ ಬಲಗೊಂಡು ಭಕ್ತಿಯೂ ಅಂಬಿಕಾ ಸುತ ವಿಘ್ನರಾಜನ ಪಿರಿದು ಸಂತುತಿಸಿ ಅಂಬುನಿಧಿಯ ಆತ್ಮಜೆಗೆ ಕೈ ಮುಗಿದು ಅಂಬುಜಾಸನವಾಣಿಯರ ಪಾದಾಂಬುಜಕ್ಕೆ ಪೊಡಮಡುತ್ತ ವರ್ಣಿಪೆನಿ ಕಥಾಮೃತವ. ಸ್ಮರಿಸಿ ಭಕ್ತಿಯೋ ಆದಿಮಾಯೆಯ ಹರಿಯ ನಾಭಿ ಕಮಲನಾಳದಿ ಆ ಆ ಆ ಆ
ಬಂದ್ಬಿಟ್ರಲ್ಲ ಮುಖ್ಯ.
ಸ್ಮರಿಸಿ ಭಕ್ತಿಯೋ ಆದಿಮಾಯೆಯ ಹರಿಯ ನಾಭಿ ಕಮಲನಾಳದಿ ಹರಿಯ ನಾಭಿ ಕಮಲನಾಳದಿ ಎರೆವ ಭಕ್ತ ಗೋಚರಿಸಿ ಪೊರಟ ಕ್ಷಣವೇ ಧೈರ್ಯದ ಸ್ಮರಿಸಿ ಭಕ್ತಿಯೋ ಆದಿ ಮಾಯೆಯ ಹರಿಯೋ ಶ್ರೀಹರಿಯೇ.
ಜಯ ನಮೋ ಜಗದ್ರಕ್ಷಕಿ, ನೀನೇ ಕಾಪಾಡಮ್ಮ. ಗತ ಜೀವನದಲ್ಲಿ ನಡೆದಂತಹ ಘಟನಾವಳಿಗಳನ್ನೆಲ್ಲ ನೆನಪಿಸಿಕೊಂಡು ಭವಿಷ್ಯ ಜೀವನವನ್ನು ರೂಪಿಸುವಂತಹ ಬಗೆ ಹೇಗೆ ಅನ್ನುವ ಬಗ್ಗೆ ಯೋಚಿಸಿದ್ರೆ ನಮ್ಮ ಜೀವನದ ಬಗ್ಗೆ ನಾವು ಯೋಚಿಸ್ತಾ ಹೋಗುವುದು. ಎತ್ತೆತ್ತಲೂ ಕತ್ತಲು ಆವರಿಸಿದಂತಹ ಪ್ರದೇಶದಲ್ಲಿ ಮೂರು ಮೂರ್ತಿಗಳಾದಂತಹ ನಮ್ಮ ಆವಿರ್ಭಾವವಾಯಿತು. ಯಾಕೆ, ಏನು, ಯಾವುದನ್ನೂ ತಿಳಿಯದೆ ಕಷ್ಟದಿಂದ ಕಂಗೆಟ್ಟು ಕಣ್ಣೀರನ್ನಿಳಿಸುವ ಹೊತ್ತಿನಲ್ಲಿ ದೃಗ್ಗೋಚರಳಾದವಳು ಜಗದಾದಿ ಮಾಯೆ. ಮೂರು ಮೂರ್ತಿಗಳಾದಂತಹ ನಮಗೆ ಮೂರು ಉದ್ಯೋಗವನ್ನು, ಇರುವುದಕ್ಕೆ ಮೂರು ಕ್ಷೇತ್ರವನ್ನು, ಮೂರು ಗುಣಗಳನ್ನೂ ನಮಗೆ ಅನುಗ್ರಹಿಸಿದ್ಲು. ಸೃಷ್ಟಿಕರ್ತನಾದಂತಹ ಬ್ರಹ್ಮ ಸೃಷ್ಟಿಯ ಕಾರ್ಯದಲ್ಲಿ ತೊಡಗಬೇಕಿತ್ತು.
ಓಹೋ.
ಏನು ಮಾಡೋಣ ಹೇಳಿ ಅಹಂಕಾರ ಅಡವರಿಸಿ ಹೋಯಿತು.
ಓಹೋ.
ನಮ್ಮ ಮೂವರಲ್ಲಿ ನಾನೇ ಶ್ರೇಷ್ಠ, ನಾನೇ ಜ್ಯೇಷ್ಠ ಅನ್ನೋ ಹಾಗೆ ವಾದಿಸಿದ್ದು ಮಾತ್ರವಲ್ಲ, ಹೋರುವುದಕ್ಕಾಗಿ ಮನ ಮಾಡಿದ. ಆದ್ದರಿಂದಲೇ ಸಮಾಧಾನದಿಂದ ಅವನಿಗೆ ಉತ್ತರವನ್ನು ಕೊಟ್ಟೆ. ವಾದದಲ್ಲಿ ಫಲವಿಲ್ಲ, ಶೋಧನೆಯನ್ನು ಮಾಡಬೇಕು, ಸತ್ಯಾಸತ್ಯತೆಯನ್ನು ತಿಳಿದುಕೊಳ್ಳದೆ ನಾವು ವ್ಯವಹರಿಸಬಾರದು. ಅದು ಹೇಗೆ? ಒಬ್ಬನ ಉದರವನ್ನು ಒಬ್ಬ ಪ್ರವೇಶ ಮಾಡಿ ಕಳೆದ ಕಲ್ಪದಲ್ಲಿ ಲಯವಾದಂತಹ ಜೀವರಾಶಿಗಳು ನಿಕ್ಷೇಪವಾಗಿ ಎಲ್ಲಿ ಹೆಚ್ಚಿದೆ, ಅದು ಹೇಗಿದೆ, ಯಾವ ರೂಪದಲ್ಲಿದೆ ಅನ್ನೋದನ್ನು ತಿಳಿದುಕೊಳ್ಳುವುದಕ್ಕಾಗಿ ಮನ ಮಾಡಿದೆವು. ನಾನಾದರೂ ಬ್ರಹ್ಮನ ಉದರವನ್ನು ಸೇರಿ ಸತ್ಯಾಸತ್ಯತೆಯನ್ನು ತಿಳಿಸಿದೆ. ಅವನು ನನ್ನ ಉದರವನ್ನು ಸೇರಿದ್ದಾನೆ. ಸತ್ಯವನ್ನು ತಿಳಿಸಲು ಸುಖವಾಗಿ ಶೋಧನೆಯನ್ನು ಮಾಡುತ್ತಾ ಇದ್ದಾನೆ. ನಮ್ಮೀರ್ವರ ವಾದ ನಡೆಯುತ್ತಾ ಇರುವಾಗ ಪರಶಿವನೇ ಒಂದು ಮಾತನ್ನು ಹೇಳಿದ.
ಏನದು?
ಹರಿಹರರಾದ ನಮ್ಮಲ್ಲಿ ಭೇದ ಇಲ್ಲ, ನಾವಿಬ್ಬರು ಒಂದೇ.
ಓಹೋ.
ಆದ್ದರಿಂದ ಅವ ನನ್ನನ್ನು ಸೇರಿಕೊಂಡ. ಆಮೇಲೆ ನನ್ನನ್ನು ಶೋಧಿಸುವುದಕ್ಕಾಗಿ ಹೊರಟವ ಬ್ರಹ್ಮ. ಮೂರು ಗುಣಗಳು ಒಂದೇ ಕಡೆಯಲ್ಲಿ ಸೇರಿತು. ಆಗ ಸ್ವಾಭಾವಿಕವಾಗಿ ಜಾಡ್ಯ ಅನ್ನೋದು ಆವರಿಸಿ ಬರ್ತದೆ.
ಓಹೋ.
ಈ ಜಾಡ್ಯವನ್ನು ಪರಿಹಾರ ಮಾಡಬೇಕಿದ್ರೆ ಏನು ಮಾಡಬೇಕು?
ಏನು ಮಾಡುದು?
ವಿಶ್ರಾಂತಿ ಒಂದೇ ಅದಕ್ಕೆ ಮದ್ದು.
ಹೌದಾ?
ಹಾಯಾಗಿ ಪವಡಿಸಬೇಕು ಅಂತ ಯೋಚಿಸಿದಾಗ ಎಲ್ಲೆಲ್ಲೂ ನೀರೇ ಕಾಣ್ತದೆ ವಿನಃ ಮಲಗುವುದಕ್ಕೆ ಸ್ಥಳ ಇಲ್ಲ.
ಏನು ಮಾಡುದು?
ಏನು ಮಾಡೋಣ ಅಂತ ಯೋಚಿಸುತ್ತಾ ಇದ್ದಾಗ ವಟ ಪತ್ರವೊಂದು ತೇಲುತ್ತಾ ಬಂತು.
ಓಹೋ.
ಹಾಗಿದ್ರೆ ಈ ಪತ್ರ ಮೊದಲು ಎಲ್ಲಿತ್ತು?
ಎಲ್ಲಿತ್ತು?
ಹಾಗಿದ್ರೆ ಇದನ್ನು ಸೃಷ್ಟಿ ಮಾಡಿದವರು ಯಾರು?
ಯಾರು?
ಬ್ರಹ್ಮನಂತೂ ಸೃಷ್ಟಿಯ ಕಾರ್ಯದಲ್ಲಿ ತೊಡಗಿಲ್ಲ. ಹಾಗಿದ್ರೆ ಜಗದಾದಿಮಾಯೆ ಹೇಳಿದಂತೆ ಸೃಷ್ಟಿಯ ಕಾರ್ಯಕ್ಕೆ ಬ್ರಹ್ಮನೇ ಆಗಬೇಕು ಅಂತ ಇಲ್ಲ.
ಸೃಷ್ಟಿಯನ್ನು ಮಾಡುವವರು ಬೇರೆಯೇ ಇದ್ದಾರೆ ಅನ್ನುವ ಸತ್ಯವನ್ನು ಅರಿತುಕೊಂಡೆ. ಆಲದ ಎಲೆ ಸಣ್ಣ ಗಾತ್ರದ್ದು, ಇಷ್ಟು ದೊಡ್ಡ ದೇಹವನ್ನು ಅದರಲ್ಲಿಟ್ಟು ಮಲಗುವುದು ಹೇಗೆ? ಹೀಗೆ ಯೋಚಿಸಿದಾಗ ಬಾಲ ಮುಕುಂದನಾಗಿ ಮಲಗಿದಾಗಲೂ ಸ್ವಲ್ಪ ಸ್ಥಳಾವಕಾಶ ಕಡಿಮೆಯೇ ಆಯಿತು. ಆದ್ದರಿಂದಲೇ ಕಾಲ ಬೆರಳನ್ನು ಬಾಯಲ್ಲಿಟ್ಟು ಚೀಪುತ್ತಾ ಹಾಗೇ ಪವಡಿಸ್ತಾ ಇತ್ತು. ಏನೋ ಒಂದು ರೀತಿಯ ಶರೀರದಲ್ಲಿ ಒಂದು ರೀತಿಯ ಕಿರಿಕಿರಿ, ಯಾಕೆ ಹೀಗಾಗ್ತಾ ಇದೆ? ಕಿವಿಯಲ್ಲೇನೋ ಒಂದು ಓಹೋಹೋ, ಕಿವಿಯಲ್ಲಿ ತುರುಕೆ ಏರ್ಪಟ್ಟಾಗ ಅದರಲ್ಲಿ ಏನು ಅಂತ ನೋಡಿದ್ರೆ ಕಿಲ್ಬಿಷ ಬಂದಿದೆ. ಕಿಲ್ಬಿಷದಿಂದ ಏನು ಮಾಡುವುದಕ್ಕೆ ಸಾಧ್ಯ? ವಿಶಾಲವಾದ ಜಲರಾಶಿಗೆ ಈ ಕಿಲ್ಬಿಷವನ್ನು ಬಿಸಾಡ್ತೇನೆ.
ಹರಿಯ ಮಲಗಿರಲು ನಿದ್ರೆಯೋ ಇರದೆ ಕರ್ಣದ ಕೆಲ್ಪಿಶೋ ಕಿರು ಬೆರಳಿನಲ್ಲಿ ಹೊರಗೆಳೆಹೈ ದಾನವರೀರ್ವರು ಮುದಿಸುತ್ತಲಿ.
ಅರರೆ ತಿಳಿಯದಾಯ್ತು ಪರಿಕಿತನವೆಡೆಯು ಬೆಳೆಯುತ್ತಲೆಪ್ಪುದು ಚಲ್ಮಯವಾಗಿಯೇ ಹೊರತು ಕಾಣಿಸ ಧನ್ಯವು.
ಆಶ್ಚರ್ಯ, ಪರಮಾಶ್ಚರ್ಯ!
ಓಹೋ ಆ
ನಾಲ್ಕು ಭಾಗವನ್ನು ಕಣ್ಣಾಡಿಸಿ ನೋಡಿದ್ರೆ ಎಲ್ಲಿ ನೋಡಿದ್ರು ನೀರಲ್ಲದ ಬೇರೆ ಏನನ್ನು ಕಾಣಿಸುವುದಿಲ್ಲ.
ಅ ಓಹೋ
ಬಿಳಿ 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 ಕಾಣ್ತಾ ಇದೆ.
ಅ ಅ ಓಹೋ
ಅಂತದ ಈ ನೀರು ನೀರು ಎಂಬುದು ಅರ್ಥವಾಯಿತು. ಯಾತಾನಿ ದೀರ್ಘ ನಾನನ್ನು ಎದ್ದು ನಿಂತಿದ್ದೇನೆ.
ಅ ಓಹೋ ಅ ಅ ಅ
ನಾನು ಹೇಗೆ ಹುಟ್ಟಿದೆ, ಹೇಗೆ ಬೆಳೆದೆ, ನನ್ನನ್ನು ಕಾಣಿಸುವವರು ಯಾರು, ನನಗೆ ಕಾಣುವವರು ಯಾರು, ಒಂದು ತಿಳಿಯದಾಗಿ ಹೋಯ್ತಲ್ಲ.
ಕಾಲಗತ್ತಲೆ ಎಲ್ಲದ ಎಲ್ಲೆಲ್ಲೂ ಕತ್ತಲೆ. ಕಾಲಗತ್ತಲೆ ಎಲ್ಲದ ಅಂಗವಿದು ಬೇರೆ ಅದು ಕಾಣುವುದೇ.
ಏನಿದು
ಹಿನ್ನೆಲೆಯಿಂದಲೇ ಜಪವ ಕಂಡವರು ಯಾರು ಅದುವೇ.
ಏನಿದಚ್ಚಾರಿ?
ಓಹೋ ಅ ಅ
ಹಿಂದೆ ಮುಂದೆ ಎಡ ಬಲ ನಾಲ್ಕಸರ ದೃಷ್ಟಿಯನ್ನು ಹಾರಿಸಿ ಹಾರಿಸಿ ನೋಡಿದೆ ಎಂದಾದರೆ ಕಾರ್ಗತ್ತಲೆ, ಕತ್ತಲೆಯ ವಿನಃ ಬೇರೆ ಏನೂ ಇಲ್ಲ.
ಅ ಏನದು? ಓಹೋ ಅ
ಜಲರಾಶಿಯ ಮಧ್ಯೆ ಕತ್ತಲೆ ಆವರಿಸಿದಂತಹ ಈ ಪ್ರದೇಶದಲ್ಲಿ ನಾನೋರ್ವ ಹುಟ್ಟಿಕೊಂಡಿದ್ದೇನೆ.
ಅ ಅ
ಯಾರು ನಾನು?
ಆ ಆ ಆ
ಹೇಗೆ ಹುಟ್ಟಿದೆ? ಯಾರಿಂದ ಹುಟ್ಟಿದೆ? ಯಾಕಾಗಿ ಹುಟ್ಟಿದೆ? ತಿಳಿಯುವುದಿಲ್ಲ. ಹಾಗಿದ್ದರೆ ಯಾರಾದರೂ ಇರಬೇಕು ಈ ನೀರ ಮೇಲೆ.
ಹೌದು.
ಹುಡುಕುತ್ತಾ ಮುಂದುವರಿಯುತ್ತೆ, ನೋಡೋಣ.
ನಾನೊಬ್ಬನೇ ಇದ್ದೆ, ಮುಂದೆ ಹಿಂದೆ ಎಡದಲ್ಲಿ ಬಲದಲ್ಲಿ ಯಾರೂ ಇಲ್ಲ.
ಆ
ಕೆರೆಗೆ ನೋಡಿದ್ರೆ ನನ್ನಂತೆ ದೇಹದಾರ್ಢ್ಯತೆ ಸೇರಿಕೊಂಡಂತ ನೀನೊಬ್ಬ ಇದ್ದಿ. ಯಾರು ನೀನು? ಯಾರು ನಿನ್ನ ಅಪ್ಪ?
ನೀನ್ಯಾರು?
ಯಾರು?
ನನ್ನಪ್ಪ ನೀನು?
ನನ್ನ ಅಮ್ಮನ ಗಂಡನೇ ನಿನ್ನ ಅಪ್ಪನ?
ಅದೇನು ನನಗೆ ಗೊತ್ತಿಲ್ಲ. ನನಗೆ ನನಗೆ ನಾನು ಯಾರು ಅಂತಲೇ ಗೊತ್ತಿಲ್ಲ.
ನೀನು ಯಾರು ಅಂತ ನಿನಗೆ ಗೊತ್ತಿಲ್ಲ, ನಾನು ಯಾರು ಅಂತ ನನಗೂ ಗೊತ್ತಿಲ್ಲ.
ಆ?
ಒಳ್ಳೇದೇ ಆಯ್ತು ಇದು.
ಹ್ಮ್ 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 ಆ ಆ
ನನ್ನ ಪರಿಚಯ ನಿನಗಿಲ್ಲ, ನಿನ್ನ ಪರಿಚಯ ನನಗಿಲ್ಲ. ಆದರೂ ನಿನ್ನನ್ನು ಕಂಡಾಗ ಒಂದು ರೀತಿಯ ವಾತ್ಸಲ್ಯ, ಒಂದು ರೀತಿಯ ಪ್ರೀತಿ ಉಕ್ಕೇರಿ ಬರ್ತಾ ಇದೆ. ನಿನಗೇನಾಗ್ತದೆ?
ನನಗೂ ನಿನ್ನನ್ನು ನೋಡುವಾಗ ಒಂದು ರೀತಿಯ ಅಭಿಮಾನ, ಗೌರವ ಹೆಚ್ಚಾಗುತ್ತಾ ಇದೆ.
ಹಾಗಿದ ಒಂದು ಕೆಲಸ ಮಾಡೋಣ, ನಿನಗೂ ನನಗೊಂದು ಸಣ್ಣ ಒಂದು ಬಾಂಧವ್ಯವನ್ನು ನಾವು ಲೇಪಿಸೋಣ.
ಏನು? ಬಾಂಧವ್ಯ?
ನಿನ್ನನ್ನು ನಾನು ತಮ್ಮ ಅಂತ ಕರೆಯಲ.
ನಿನ್ನನ್ನು ನಾನು ಅಣ್ಣ ಎನ್ನುವುದಾಗಿ ಕರೆಯಲೇ?
ಈ ಪ್ರಪಂಚದಲ್ಲಿ ಅಲ್ಲ, ಈ ದೇಶದಲ್ಲಿ, ಈ ಜಾಗದಲ್ಲಿ ಯಾರೂ ಇಲ್ಲ, ನಾವು ಮಾತ್ರ ಇಬ್ಬರು ಇರುವುದು.
ಆಹಾ. ಆ.
ಯಾರಾದ್ರೂ ಮತ್ತೊಬ್ಬ ಹುಟ್ಟಿ ಬಂದು ನಮ್ಮನ್ನು ಏ ಅಣ್ಣ ಎಂದು ಕರೆದ್ರೆ ನೀನು ಒಪ್ಪುತ್ತೀಯಾ?
ಆ. ಉಹು.
ಏ ತಮ್ಮ ಎಂದು ನಿನ್ನನ್ನು ಕರೆದ್ರೆ ನಾನು ಒಪ್ಪಬೇಕಾ?
ಆಗುತ್ತದೋ?
ಹಾಗಾಗೋದಿಲ್ಲ.
ಆಹಾ.
ಹಾಗಿದ್ರೆ ನಮ್ಮನ್ನು ಕರೆದುಕೊಳ್ಳೋದಕ್ಕೆ, ಗುರುತಿಸಿಕೊಳ್ಳೋದಕ್ಕೆ ಒಂದೊಂದು ಹೆಸರು ಬೇಕು, ಹೆಸರು ಬೇಕು.
ಹೆಸರು
ನನ್ನನ್ನು ಮುಟ್ಟು. ಏನಾಯ್ತ ನಿನಗೆ?
ಏ ಅಣ್ಣ, ನಿನ್ನ ಮೈಯಿಂದ ಕೈ ತೆಗೆಯುವುದಕ್ಕೆ ಮನಸ್ಸಿಲ್ಲ.
ಏನು ಯಾಕೆ
ಏನು ಮೃದು ನಿನ್ನ ಕೈ, ನಿನ್ನ ಮೈ ಕೈಯೆಲ್ಲ ಮೆತ್ತಗೆ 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 ಮೆತ್ತಗೆ.
ಮೆತ್ತಗೆ ಮೃದು ಕಾಠಿಣ್ಯ ಗಟ್ಟಿ.
ಆ ಗಟ್ಟಿ.
ನನ್ನ ಮೈ ಮೃದುವಾಗಿದೆ, ನಿನ್ನ ಮೈ ಕಾಠಿಣ್ಯ ಆಗಿದೆ.
ಆ ಆ ಅಣ್ಣ, ಹೇಗೆ?
ತಮ್ಮ ಹೆಸರು ನಾವಿರಿಸಿಕೊಳ್ಳೋಣ.
ಮಧು ಕೈಟಭರು ಎನ್ನುತ್ತಲೇ ಮಧು ಕೈಟಭ.
ಮಧುಕೈಟಭ ಎನ್ನುತ್ತಲೇ ಬಂದನ ತಾವೇ ಮುದದಿಂದ ಏರ್ತದೆ. ಒಳಗೆ ಬಾಧಿಸುತ್ತಿರ್ಪುದು ನಮಗಿದು ಹದನವೇ ಬೇಕೆನ್ನುತ್ತ
ನಮಗೆ ಹೆಸರಿಸುವವರು ಯಾರೂ ಇಲ್ಲ, ನಮಗೆ ನಾವೇ ಹೆಸರಿಸಿಕೊಳ್ಬೇಕು, ನಮಗೆ ನಾವೇ ಬಂಧುತ್ವವನ್ನು ಶೇಖರಿಸಿಕೊಳ್ಬೇಕು.
ಬೇರೆ ಯಾರೂ ಇಲ್ಲ ಖಂಡಿತವಾಗಿ. ಆ ಅಣ್ಣ,
ಅಮ್ಮ, ನನ್ನ ನೋಡಿದ್ಯಲ್ಲ ನೀನು,
ಮೃದುವಾದಂತಹ ಮೈಯನ್ನು ಹೊಂದಿದವ ನೀನು.
ಮೃದುವಾದ ದೇಹದಿಂದ ಸೇರಿದಂತ ನಾನು ಮಧು.
ಆ ಹಾಗಿದ್ದರೆ ನಾನು,
ನನಗೆ ನನಗೆ ಮಧು ಎಂಬಂತ ಹೆಸರು.
ನೀನು ಮಧು.
ಗಟ್ಟಿಯಾದ ಕಾಠಿಣ್ಯವುಳ್ಳಂತಹ ದೇಹ ನಿನ್ನದು.
ಆ ಆ
ಆದ್ದರಿಂದ ನಿನಗೆ ಕೈಟಭ,
ನಾನು ಕೈಟಭ, ನಾನು ಕೈಟಭ, ನೀನು ಅಣ್ಣ, ನಾನು ತಮ್ಮ.
ನಾನು ಮಧು. ನೀನು ತಮ್ಮ, ನಾನು ಅಣ್ಣ.
ಜನನಿಯ ಶೋಧಿಸುವ ಆಹಾರವ ಹುಡುಕುತ್ತ ಜನನಿಯ ಶೋಧಿಸುವ ಆಹಾರ ಹುಡುಕುತ್ತ ಹುಡುಕುತ್ತ ತಿಳಿದು ಬಚ್ಚುವುದು ದೊರಕಿತು ಎನ್ನು ನನ್ನ ಶೌರ್ಯದಲ್ಲಿ.
ಮಾತು ಬೆಳೆಸುತ್ತಾ ಇದ್ದ ಹಾಗೆ, ಸಂಬತ್ತ ಹೆಚ್ಚುತ್ತಾ ಇದ್ದ ಹಾಗೆ ತಮ್ಮ ಹೊಟ್ಟೆಯಲ್ಲಿ ಚೊರ್
ಆ ಆ ಅಣ್ಣ, ಅದೇನು ಹೊಟ್ಟೆಯಲ್ಲಿ
ನಮಗೆ ಅಂತ ಮಾಡಿಟ್ಟದನ್ನು ಬೇರೆ ಯಾರೋ ತಿನ್ನುತ್ತಾ ಇದ್ದಾರಂತ.
ಹಸಿವೆ ಅರ್ಥವಾಯಿತು. ಹಸಿವೆ ಅಧಿಕವಾಗುತ್ತಾ ಇದೆ ಅಣ್ಣ, ಜೊತೆಯಲ್ಲಿ ತೋಳ ತೀಟೆಯು ಅಧಿಕವಾಗುತ್ತಾ ಇದೆ, ಭುಜಗಳು ಸ್ಫುಟಿಸುತ್ತಾ ಇವೆ.
ಹೌದಾ? ಹಾಗಿದ್ರೆ ನಿನಗೆ ನಾನು ತಾಗಲ ಆಗುದಿಲ್ವಾ?
ಅದಾಗುತ್ತದ? ನಾನು ನಿನ್ನ ತಮ್ಮನಲ್ವಾ?
ಭುಜದ ತೀಟೆಯನ್ನು ತೀರಿಸಿಕೊಳ್ಳೋದಕ್ಕೆ ಭುಜಕ್ಕೆ ಭುಜ, ಎದೆಗೆ ಎದೆ, ಹಣೆಗೆ ಹಣೆ ಕೊಟ್ಟು ನಾವು ತಾಗಿಕೊಂಡ್ರೆ ಆದೀತ?
ನಾವು ನಾವು ತಾಗಿಕೊಂಡ್ರೆ ಪ್ರಯೋಜನ ಇಲ್ಲ.
ನಮ್ಮ ಸಂಬಂಧ ಬೆಳೆಸಿ ಆಗಿದೆ, ನಾವು ಅಣ್ಣ ತಮ್ಮಂದಿರಾಗಿದ್ದೇವೆ.
ಹೌದೌದು, ವಿಶಾಲವಾದ ಜಲರಾಶಿ ಇದೆ.
ಹಾಗಾದ್ರೆ ಹಸಿವೆ ಏನು ಮಾಡೋಣ?
ಈ ನೀರನ್ನು ಬಡಿದೆಬ್ಬಿಸುವ ಒಳಗೆ ಪ್ರಾಣಿಗಳಿರಬಹುದು. ನಮ್ಮ ಬಡಿತಕ್ಕೆ ಆ ಪ್ರಾಣಿಗಳು ಮೇಲೆ ಬರ್ತವೆ. ಅವುಗಳನ್ನು ಹಿಡಿದು ತಿಂದೆವು ಅಂತಾದ್ರೆ ಹಸಿವೆ ನಿವಾರಣೆ ಆಗ್ತದೆ.
ಒಳ್ಳೆಯ ಉಪಾಯ ಹೇಳಿದ್ದಿ. ಆದ್ರಿಂದ ಕಾಲ ವಿಳಂಬ ಮಾಡುದಲ್ಲ, ನೀರು ನಮಗೆ ದೊಡ್ಡ ಸಂಗತಿಯಲ್ಲ. ಮೊಣಕಾಲಿನ ಪರ್ಯಂತರ ನಮಗೆ ಜಲ ಇದೆ, ಆದ್ರಿಂದ ದೊಡ್ಡ ಸಂಗತಿಯಲ್ಲ.
ಹೌದು.
ಆ ಕೈ ಕಡಿತದಕ್ಕೆ.